ಎಲ್ಲ ಭಾರತೀಯರಿಗೆ, ಎಲ್ಲ ಹಿಂದೂಗಳಿಗೆ ಈ ವರ್ಷದ ಎರಡನೇ ಹಬ್ಬ ಶಿವರಾತ್ರಿ ಶುಭಾಶಯಗಳನ್ನ ಕೋರ್ತಾ, ಎಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯ ಸಮೃದ್ಧಿ ಸಂಪತ್ತು ಎಲ್ಲ ಕೊಟ್ಟು ಕರುಣಿಸ್ಲಿ ಅಂತ. ಈ ಶಿವನ ದೇವಸ್ಥಾನ ಇದು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನ ಬಂದು ಚೋಳರ ಕಾಲದ್ದು ಆರನೇ ಶತಮಾನದ ದೇವಸ್ಥಾನ ಇದು. ಈ ವರ್ಷ ಮಾಡಿರ್ತಕ್ಕಂಥ ಹೂವಿನ ಅಲಂಕಾರ ಭಾಳ ಚೆನ್ನಾಗಿ ಬಂದಿದೆ.
ಆರುನೂರು ಏಳ್ನೂರು ವರ್ಷದ ಇತಿಹಾಸ ಇದೆ. ಪಾಂಡವರ ಕಾಲ ಕಟ್ಟಿದ್ದು ಅಂತ ಪ್ರತೀತಿ ಇದೆ. ಅಲ್ಲಿ ಮಣಿಕರ್ಣಿಕಾ ಘಾಟ್ ಇದೆ, ಆಮೇಲೆ ಬಿಂದು ಮಾಧವ ಸ್ವಾಮಿ ದೇವಸ್ಥಾನ ಇದೆ. ಅದೆಲ್ಲನೂ ಬಿದರಹಳ್ಳಿಯಲ್ಲಿ ವಿಶೇಷವಾಗಿರ್ತದೆ.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ನಾಮಕ್ಕೆ ಸಾಟಿ ಬೇರಿಲ್ಲ. ಬೆಂಗಳೂರಿನ ವಿವಿಧೆಡೆ ಶ್ರದ್ಧಾಭಕ್ತಿಯಿಂದ ಮಹಾಶಿವರಾತ್ರಿಯನ್ನ ಆಚರಿಸಲಾಯಿತು. ಶಿವನ ಭಕ್ತರು ಹಬ್ಬದ ಪ್ರಯುಕ್ತ ಉಪವಾಸ ಕೈಗೊಂಡರು. ಶಿವನ ದೇಗುಲಗಳಲ್ಲಿ ವಿಶೇಷ ಪೂಜೆ, ಹೋಮ ಆಯೋಜಿಸಲಾಗಿತ್ತು. ಜಾಗರಣೆ ಪ್ರಯುಕ್ತ ಭಜನೆ, ನಾಟಕ, ಪ್ರಸಾದ, ಅನ್ನದಾಸೋಹ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಪ್ರತಿ ವರ್ಷದಂತೆ bidarahalli ಗ್ರಾಮದಲ್ಲಿ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಶಿವನ ದೇವಸ್ಥಾನ ಇದು. ಆರನೇ ಶತಮಾನದ ಚೋಳರ ಕಾಲದ ಇತಿಹಾಸ ಇರುವ kashi vishwanath ದೇವಸ್ಥಾನದಲ್ಲಿ ಮಾಜಿ ಭೂ ನ್ಯಾಯಮಂಡಳಿ ಸದಸ್ಯರಾದ ಮಧುಕುಮಾರ್ ಅವರ ನೇತೃತ್ವದಲ್ಲಿ ಹೂವಿನ ಅಲಂಕಾರವನ್ನು ಏರ್ಪಡಿಸಲಾಗಿತ್ತು. ಜೊತೆಯಲ್ಲಿ bidarahalli ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಜೇಶ್ ಹಾಗೂ ಸಮಿತಿ ಸದಸ್ಯರು, ಗ್ರಾಮಸ್ಥರು ಜೊತೆಗೂಡಿ ಶಿವನ ಕೃಪೆಗೆ ಪಾತ್ರರಾಗುವ ಮೂಲಕ ಅದ್ಧೂರಿಯಾಗಿ ಆಚರಿಸಿದರು.
ಶುಭಾಶಯಗಳು. ಏನು ಬಿದರಹಳ್ಳಿಯಲ್ಲಿ ಇವತ್ತು ಅದ್ದೂರಿಯಾಗಿ ಶಿವರಾತ್ರಿ ಆಚರಣೆ ಆಗ್ತಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ನಾನು ಮೊದಲನೇದಾಗಿ ಸಮಸ್ತ ಭಾರತೀಯರಿಗೆ, ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಭಾರತೀಯರಿಗೆ, ಎಲ್ಲ ಹಿಂದೂಗಳಿಗೆ ಈ ವರ್ಷದ ಎರಡನೇ ಹಬ್ಬ ಶಿವರಾತ್ರಿ ಶುಭಾಶಯಗಳನ್ನ ಕೋರ್ತಾ, ಭಗವಂತ ಎಲ್ರಿಗೂ ಆಯುರ ಆರೋಗ್ಯ ಐಶ್ವರ್ಯ ಸಮೃದ್ಧಿ ಸಂಪತ್ತು ಎಲ್ಲ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ತಾ, ಏನು ಇವತ್ತಿನ ದಿವಸ ನಮ್ಮ bidarahalli ಗ್ರಾಮದಲ್ಲಿ ಇರ್ತಕ್ಕಂಥ ಈ ಶಿವನ ದೇವಸ್ಥಾನ ಇದು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನ ಬಂದು ಚೋಳರ ಕಾಲದ್ದು ಆರನೇ ಶತಮಾನದ ದೇವಸ್ಥಾನ ಇದು. ಏನು ಸತತವಾಗಿ ಈ ದೇವಸ್ಥಾನದಲ್ಲಿ ಕಳೆದ ಎಂಟು ವರ್ಷಗಳಿಂದನೂ ಹೂವಿನ ಅಲಂಕಾರ ಮಾಡ್ಕೊಂಡು ಬರ್ತಿದ್ದೀವಿ. ಅದೇ ರೀತಿ ಈ ವರ್ಷವೂ ಸಹ ವಿಧ ಒಂದೊಂದು ವರ್ಷ ಒಂದೊಂದು ರೀತಿ ವಿವಿಧ ರೀತಿಯಲ್ಲಿ ಹೂವಿನ ಅಲಂಕಾರ ಮಾಡ್ಕೊಂಬಂದು ಈ ವರ್ಷ ಮಾಡ್ತಕ್ಕ ಮಾಡಿರ್ತಕ್ಕಂಥ ಹೂವಿನ ಅಲಂಕಾರ ಭಾಳ ಚೆನ್ನಾಗಿ ಬಂದಿದೆ. ಏನು ಈ ದೇವಸ್ಥಾನಕ್ಕೆ ಕಳೆದ ಬಾರಿ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಭಕ್ತಾದಿಗಳು ಬಂದು ದರ್ಶನ ಪಡ್ಕೊಂಡು ಹೋಗಿದ್ರು. ಈ ವರ್ಷ ನಮಗೆ ಮೂವತ್ತು ಸಾವಿರಕ್ಕೂ ಅಧಿಕ ಭಕ್ತಾದಿಗಳು ಬಂದು ದರ್ಶನ ಪಡೆದಿದ್ದಾರೆ. ಅವರೆಲ್ರಿಗೂ kashi vishwanatha ಅವರ ಕುಟುಂಬಕ್ಕೆ ಆರು ಆಯುರ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ, ಹಾಗೆ ಏನು ಈ ನಮ್ಮ ಶಿವರಾತ್ರಿ ಇದೆ, ಶಿವರಾತ್ರಿನ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಹಿಂದೂ ಬಾಂಧವರು ಹೆಚ್ಚಿನ ರೀತಿಯಲ್ಲಿ ತಮ್ಮ ಮನೆಗಳಲ್ಲಿ, ದೇವಸ್ಥಾನದಲ್ಲಿ ಆಡಂಬರದಿಂದ ಆಚರಣೆ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ಧನ್ಯವಾದಗಳು.
ಸೊ ಭಕ್ತಾದಿಗಳಿಗೆ ಯಾವ ರೀತಿ ಒಂದು ಫೆಸಿಲಿಟೀಸ್ ಮಾಡ್ಕೊಟ್ಟಿದ್ದೀರಾ ಅಂತ ಬರುವಂಥ ಭಕ್ತಾದಿಗಳು?
ಬರುವಂಥ ಭಕ್ತಾದಿಗಳಿಗೆ ಇಲ್ಲಿ ನಾವು ಅವರು ವೆಯ್ಟ್ ಮಾಡೋದಕ್ಕೆ ಆಗಲ್ಲ, ಬಿಸಿಲಾಗುತ್ತೆ ಅಂತೇಳಿ ಅವ್ರಿಗೆ ಸಪ್ರೇಟ್ ಶಾಮಿಯಾನ ಹಾಕಿ ಅದರಲ್ಲಿ ಬ್ಯಾರಿಗೇಟ್ಸ್ ಹಾಕಿ ಅದನ್ನು ಸರದಿ ಸಾಲು ಮಾಡಿ, ಅದಾದಮೇಲೆ ಒಳಗಡೆ ಬಂದಾಗ ಒಳಗಡೆ ಅವ್ರಿಗೆ ದರ್ಶನಕ್ಕೆ, ಅದಾದಮೇಲೆ ದರ್ಶನ ಮುಗಿಸ್ಕೊಂಡು ಬಂದ ಮೇಲೆ ಹೂವಿನ ಅಲಂಕಾರ ಮಾಡಿದೆ. ಆ ಕಡೆಗೆ ಬಂದು ಏನು ಬಾಲಸುಬ್ರಹ್ಮಣ್ಯ ನೀರಿನ ಇದ್ರದ್ದು ಮಾಡಿದೆ, ವಾಟರ್ ಫೌಂಟೇನ್ ಮಾಡಿದೆ. ಮತ್ತು ಇಲ್ಲಿ ಶಿವನ ರೀತಿ ಇದು ಮಾಡಿ ದೇವರ ದೇವಸ್ಥಾನದ ಮುಂಭಾಗಲಲ್ಲಿ ಹೂವಿನ ಅಲಂಕಾರ ಮಾಡಿದೆ. ಇದು ಬಂದಂಥ ಭಕ್ತಾದಿಗಳು ಎಲ್ಲರೂ ಮನಸ್ತೃಪ್ತಿಯಿಂದ ಸಂತೋಷ ಪಟ್ಟುಕೊಂಡು ಇವತ್ತು ಬಂದು ಎಲ್ಲರೂ ತೃಪ್ತಿಯಿಂದ ಹೋಗಿದ್ದಾರೆ. ಅದು ನಮಗೆ ಭಾಳ ಸಂತೋಷ ತಂದಿದೆ. ಹಾಂ, ಹಾಲಿನ ಅಭಿಷೇಕ ಯಾಕೆ ಅಂತಂದರೆ ಶಿವನ ಶಿವಲಿಂಗಕ್ಕೆ ಹಾಲಭಿಷೇಕ ಮಾಡೋದೇ ಒಂದು ಅದೃಷ್ಟ ಅಂತ ಅನ್ಕೊಬೇಕು. ಆ ಅದೃಷ್ಟ ಎಲ್ಲ ಭಕ್ತಾದಿಗಳಿಗೂ ಈ ನಮ್ಮ ದೇವಸ್ಥಾನದಲ್ಲೇ ಸಿಕ್ಕಿರೋದು. ಅವ್ರು ಬಂದು ಅವ್ರ ಕೈಯಾರೆ ಅವರು ಹಾಲು ಹಾಲು ತಂದಿರ್ತಾರೆ, ಅವರೇ ಅವ್ರ ಕೈಯಾರೆ ಶಿವಲಿಂಗಕ್ಕೆ ಅಭಿಷೇಕ ಮಾಡೋಗ್ತಾರೆ. ಅಭಿಷೇಕ ಮಾಡೋಗ್ತಿರೋದು ಅವ್ರಿಗೆ ಆ ಭಕ್ತಿಗೆ ಅವ್ರು ಸಲ್ತಕ್ಕಂಥ ಒಂದು ಏನು ಪುಣ್ಯದ ಕೆಲಸ ಅಂತ ಭಾವಿಸ್ಬೋದು.
ಏನೇ ಭಕ್ತಾದಿಗಳು ಇಲ್ಲಿ ಹರಕೆ ಹೊತ್ಕೊಂಡ್ರೆ ಮತ್ತೆ ಏನೇ ಬೇಡ್ಕೊಂಡ್ರು ಈಡೇರುತ್ತೆ ಅಂತ ಎಲ್ಲ ಹೇಳ್ತಿದ್ದಾರೆ.
ಅದು ಭಕ್ತಾದಿಗಳಿಗೆ ಆಗಿರ್ತಕ್ಕಂಥ ಅನುಭವಗಳ ಮೇಲೆ ಆ ಭಕ್ತಾದಿಗಳು ಏನಾದರೂ ಹೇಳಿದ್ರೆ ಅದಕ್ಕೆ ಚೆನ್ನಾಗಿರುತ್ತೆ. ಅದು ಖಂಡಿತ ನಿಜ. ಯಾಕೆಂದರೆ ನಮಗೂ ಈಗ ಕಳೆದ ಎಂಟು ವರ್ಷದಿಂದ ಸೇವೆ ಮಾಡೋದಕ್ಕೆ ನನಗೆ ಸಿಕ್ಕಿರೋಂಥ ಅದೃಷ್ಟ ಅದು ನನಗೆ ಅದು ಒಳ್ಳೇದು ಮಾಡ್ಕೊಂಬಂದಿದ್ದು. ಹಾಗೆ ಅವ್ರವ್ರ ಅಭಿಪ್ರಾಯಗಳು ಅವ್ರು ಏನೇನು ಒಳ್ಳೇದಾಗಿರುತ್ತೆ ಅದು ನೀವು ಬೇರೆಯವ್ರನ್ನ ಕೇಳಿದಾಗ ಅದರದ್ದು ಮಾಹಿತಿ ಸಿಗ್ಬೋದು.
ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ದಿವಸ ಮಾಘ ಮಾಸ ಪ್ರಯುಕ್ತ bidarahalli ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಇದು kashi vishwanath ಸ್ವಾಮಿ ದೇವಸ್ಥಾನ ಅಂತ ಪ್ರತೀತಿ. ಮಣಿಕರ್ಣಿಕಾ ಇದೆ, ಬಿದರಹಳ್ಳಿಯಲ್ಲಿ ಬಿಂದು ಮಾಧವ ಸ್ವಾಮಿ ದೇವಸ್ಥಾನ ಇದೆ. ಇದು kashi vishwanath ಸ್ವಾಮಿ ವಿಶಾಲಾಕ್ಷಿ ದೇವಾಲಯ ಇದೆ. ಈ ಪ್ರತಿ ವರ್ಷವೂ kashi vishwanath ಸ್ವಾಮಿ ದೇವಸ್ಥಾನದಲ್ಲಿ ಶಿವರಾತ್ರಿ ಪ್ರಯುಕ್ತ ಬೆಳಗಿನ ಜಾವ ಪ್ರಾತಃ ಕಾಲದಲ್ಲಿ ಪಂಚಾಮೃತ ಅಭಿಷೇಕ, ಏಕವಾರ ರುದ್ರಾಭಿಷೇಕ, ವಿಶೇಷ ಅಲಂಕಾರ ಪ್ರತಿ ವರ್ಷ ಇದೇ ಥರ ನಡೆಯುತ್ತೆ. ಹೆಚ್ಚಿನ ಭಕ್ತಾದಿಗಳು ಇಲ್ಲಿ ಬಂದು ದೇವರ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಅವರಿಗೆ ಮನಸ್ಸುಗಳ ಅಭೀಷ್ಟ ಉದ್ದಾಗಿದೆ. ಅದಕ್ಕೋಸ್ಕರವಾಗಿ ನಾನಾ ಭಾಗಗಳಿಂದ ಹಿರಂಡಳ್ಳಿ, bidarahalli, ಆವರಳ್ಳಿ, ಕೆ ಆರ್ ಪುರಂ ಮತ್ತು ಹೊಸಕೋಟೆವರೆಗೂ ಇಲ್ಲಿಗೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರವಾಗಿ ಇದು kashi vishwanath ಸ್ವಾಮಿ ದೇವದ ಪ್ರತೀತಿ ಆಗುತ್ತೆ. ಎಲ್ಲರೂ ಭಕ್ತರು ಬಂದು ಇಲ್ಲಿ ದೇವಾಲಯ ಅಭಿಷೇಕ, ಪೂಜೆ, ಪುನಸ್ಕಾರ ಮಾಡ್ಕೊಂಡು ಹೋಗೋದ್ರಿಂದ ಅವರ ಅಭೀಷ್ಟ ಸಿದ್ಧಿ ಆಗುತ್ತದೆ ಅಂತೇಳಿ ಪ್ರಾರ್ಥನೆ ಆಗುತ್ತೆ. ಇದು ಆರುನೂರು ಏಳ್ನೂರು ವರ್ಷದ ಇತಿಹಾಸ ಇದೆ. ಪಾಂಡವರ ಕಾಲ ಕಟ್ಟಿದ್ದು ಅಂತ ಪ್ರತೀತಿ ಇದೆ. ಅಲ್ಲಿ ಮಣಿಕರ್ಣಿಕಾ ಘಾಟ್ ಇದೆ. ಆಮೇಲೆ ಬಿಂದು ಮಾಧವ ಸ್ವಾಮಿ ದೇವಸ್ಥಾನ ಇದೆ. ಅದೆಲ್ಲನೂ ಬಿದರಹಳ್ಳಿಯಲ್ಲಿ ವಿಶೇಷವಾಗಿರ್ತದೆ. ಮಾಘ ಮಾಸದಲ್ಲಿ ಎಲ್ಲನೂ ಬ್ರಾಹ್ಮಣರೆಲ್ಲ ಬರಲು ಮಾಘ ಮಾಸದಲ್ಲಿ ಅಲ್ಲಿ ಕಲ್ಯಾಣಿ ಸ್ನಾನ ಮಾಡ್ಕೊಂಡು ಬರ್ತಾಯಿದ್ರು. bidarahalli kashi ಬಾವಿ ಆಂಜನೇಯ ಸ್ವಾಮಿ ಅಂತ ಇದೆ, ಅಲ್ಲೂ ಅಷ್ಟೇ, ಅಲ್ಲಿ ಕಲ್ಯಾಣಿ ಇದೆ. ಅಲ್ಲೂ ಹೋಗಿ ವಿಶೇಷವಾಗಿ ಮಾಘ ಮಾಸದಲ್ಲಿ ಎಲ್ಲರೂ ಸ್ನಾನ ಮಾಡ್ಕೊಂಬಂದು ವಿಶೇಷ ಪೂಜಾ ಕಾರ್ಯಗಳು ಮಾಡ್ತಾಯಿದ್ರು. ಅದಕ್ಕೋಸ್ಕರವಾಗಿ bidarahalli ಕ್ಷೇತ್ರದಲ್ಲಿ ಮಹಾಪುಣ್ಯಕ್ಷೇತ್ರ ಇದು ಅಂಥೇಳಿ ಪ್ರತೀತಿ ಆಗುತ್ತೆ.
ಬಂದಂಥ ಭಕ್ತಾದಿಗಳಿಗೆ ಯಾವ ಥರ ಇಲ್ಲಿ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ?
ಇಲ್ಲಿ ಭಕ್ತಾದಿಗಳಿಗೆ ಊರಿನ ಗ್ರಾಮಸ್ಥರು, ಕಮಿಟಿಯವರು ಎಲ್ಲ ಬೆಳಗಿಂದ ನಿರಂತರ ಪ್ರಸಾದ ಅನ್ನದಾಸೋಹ ನಡೀತಾ ಇದೆ. ಇವತ್ತು ಯಾರು ಊಟ ಮಾಡೋದಿಲ್ಲ. ಅದಕ್ಕೆ ಅವಲಕ್ಕಿ, ಕೇಸರಿ ಬಾತು, ಪೊಂಗಲ್ಲು, ರಸಾವಳಿ, ಪಂಚಾಮೃತ ವಿಶೇಷವಾಗಿ ಎಲ್ಲನೂ ಹಣ್ಣು ಹಂಪಲೆಲ್ಲ ಕೊಡ್ತಾ ಇದ್ದೀವಿ. ಬೆಳಗಿಂದನೂ ವಿಶೇಷವಾಗಿರುತ್ತೆ, ಪಂಚಾಮೃತ ಇರುತ್ತೆ, ಎಲ್ಲ ವಿಭೂತಿ, ಅರ್ಶಿನ, ಕುಂಕುಮ ಎಲ್ಲ ಕೊಡ್ತಾ ಇದ್ದೀವಿ. ದರ್ಶನಕ್ಕೂ ವ್ಯವಸ್ಥೆ ಇರುತ್ತೆ, ಎಲ್ಲ ಅರ್ಚನೆ, ವಿಶೇಷ ಪೂಜೆ, ಅಭಿಷೇಕ ಎಲ್ಲ ಇರುತ್ತೆ. ಅದಕ್ಕೋಸ್ಕರವಾಗಿ ಮಾಡ್ತಾ ಇದ್ದೀವಿ.
ಎಷ್ಟು ಗಂಟೆ ತನಕ ಅನ್ನದಾಸೋಹ ನಡೆಯುತ್ತೆ?
ಅನ್ನದಾಸೋಹ ಇವತ್ತು ಊಟ ಮಾಡೋದಿಲ್ಲ, ಅದಕ್ಕೆ ಪ್ರಸಾದ ನಿರಂತರವಾಗಿ ನಡೀತಾನೆ ಇದೆ. ನಡೀತಾ ಬೆಳಗ್ಗೆ ಏಳು ಗಂಟೆಗೆ ಶುರು ಮಾಡಿದ್ದು, ಅಭಿಷೇಕ ಏಳುವರೆ ಮಹಾಮಂಗಾರತಿ ಆಯಿತು. ಏಳುವರೆಯಿಂದನೂ ರಾತ್ರಿ ಹತ್ತು ಹನ್ನೊಂದು ಗಂಟೆ ತನಕ ಕೊಡ್ತಾ ಇರ್ತೀವಿ.
ಎಲ್ಲ ಗ್ರಾಮಸ್ಥರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಇದೇ ಥರ ಪ್ರೋತ್ಸಾಹ ಕೊಟ್ಟು ಎಲ್ಲರೂ ಗ್ರಾಮಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಲೋಕ ಕಲ್ಯಾಣಾರ್ಥವಾಗಿ ಮಾಡ್ತಾ ಇದ್ದೇವೆ ಅಂತೇಳಿ ಪ್ರಾರ್ಥನೆ.